ಇದಕ್ಕೆ ಜೈನ ಧರ್ಮಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಐತಿ. ಅವತ್ತು ಹುಟ್ಟಿರತಕ್ಕಂಥ ಜೈನ ಧರ್ಮ ಇವತ್ತು ಎಲ್ಲಿದ್ದೀವಿ, ಇನ್ನು ಬರುವಂತ ಸಾವಿರಾರು ವರ್ಷಗಳಲ್ಲಿ ನಮ್ಮ ಯುವ ಪೀಳಿಗೆ ನಮ್ಮ ಧರ್ಮವನ್ನು ಯಾವ ರೀತಿ ಕೊಂಡೊಯ್ಯಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಆಗಬೇಕು. ಆ ಒಂದು ಚಿಂತನೆ ಮಾಡುವ ಸಲುವಾಗಿನೇ ಇದನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪಂಚಕಲ್ಯಾಣ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಅಂಶವನ್ನು ಹೇಳಿದ್ರೆ ನೀವು ತಪ್ಪು ತಿಳ್ಕೋಬಾರ್ದು. ಜೈನ ಧರ್ಮದಲ್ಲಿ ಪ್ರತಿ ವರ್ಷ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ಲಿಂಗ ಅನುಪಾತ ಕಡಿಮೆ ಆಗ್ತಾ ಇದೆ. ಗಂಡು ಮತ್ತು ಹೆಣ್ಣಿಗೆ ಲಿಂಗ ಅನುಪಾತವನ್ನು ನಾವು ಲೆಕ್ಕ ಹಾಕಿ ನೋಡಿದ್ರೆ ಒಂದು ಸಾವಿರ ಗಂಡು ಮಕ್ಕಳಿಗೆ ಎಂಟು ನೂರು ಹೆಣ್ಣು ಮಕ್ಕಳು ಮಾತ್ರ ಸಿಗ್ತಾ ಇದ್ದಾರೆ. ಈ ಒಂದು ಲಿಂಗ ಅನುಪಾತ ವ್ಯತ್ಯಾಸ ಆದ್ರೆ ನಮ್ಮ ನಿಮ್ಮ ಮನೆಗಳಲ್ಲಿ ಆ ವ್ಯತ್ಯಾಸ ಕಂಡು ಬರ್ತದೆ. ಇವತ್ತು ಕಂಡು ಬರೋದಿಲ್ಲ, ಇನ್ನು ಇಪ್ಪತ್ತು ಮೂವತ್ತು ವರ್ಷದ ನಂತರ ಅದು ಕಂಡು ಬರ್ತದೆ. ಅದು ಧರ್ಮದ ಮೇಲೆ ಪ್ರತಿಕೂಲವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರ್ತದೆ. ಈಗ ಕೆಲವೊಬ್ರು ಹೆಣ್ಣು ಸಿಗಾಕತ್ತಿಲ್ಲ ಅಂತ ತಿಳಿದು ಯಾವುದೋ ಒಂದು ಹೆಣ್ಮಗಳನ್ನ ಮದುವೆ ಮಾಡ್ಕೊಂಡು ಬರ್ತೀರಿ. ಮದುವೆ ಮಾಡ್ಕೊಂಡ್ ಬರುವಂತ ದೀಕ್ಷಾ ಅದು ಕೊಟ್ಟು ಮದುವೆ ಮಾಡ್ಕೊಂಡು ಬರ್ತೀರಿ. ಆದ್ರೆ ಮದುವೆ ಮಾಡ್ಕೊಂಡು ಬಂದ ನಂತರ ನೀವು ದೀಕ್ಷಾ ಕೊಟ್ರೆ ಮುಗಿಲಿಲ್ಲ. ಆ ದೀಕ್ಷಾ ಅನ್ನೋದಕ್ಕಿಂತ ನಮ್ಮ ಜೀನ್ಸ್ ಅದಾವ, ವಂಶಾವಳಿ. ನನ್ನ ರಕ್ತ ನಮ್ಮ ಅಪ್ಪನ ರಕ್ತ ನನಗೆ ಬಂದದ, ನನ್ನ ರಕ್ತ ನನ್ನ ಮಕ್ಕಳಿಗೆ ಹೋಗ್ತದ. ಹಂಗ ಆ ಹಡದ ಅವ್ವ ಅಪ್ಪನ ರಕ್ತ ಆ ಮಗನಿಗೆ ಮಗಳಿಗೆ ಹೋಗ್ತದ. ಅವಾಗ ಮಗ ಅನ್ಕಿ ಜೈನ ಸಮಾಜ ಇರ್ತಾನ. ಆ ಮಗಳು ಯಾವ ಧರ್ಮದವ್ರು ನಮ್ಗೆ ಗೊತ್ತಿಲ್ಲ. ಮತ್ತ ಆ ಒಂದು ಮಗನ ಮಗಳಿಗೆ ಆ ಮಗಳ ಹೆಣ್ಮಗಳ ಜೀನ್ಸ್ ಹೋದು ಅಂದ್ರೆ ನಿಮ್ಮ ಧರ್ಮ ಉಳಿಯುವುದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ದಯಮಾಡಿ ಎಲ್ಲಾನೇನು ನಾನು ಜೈನ್ ಬಾಂಧವರ ಶ್ರಾವಕ ಶ್ರಾವಕಿಯರಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಜನಸಂಖ್ಯೆ ಇದ್ರನೇ ಧರ್ಮ, ಧರ್ಮ ಇದ್ರನೇ ನಾವು ಭಕ್ತರು. ಅದಕ್ಕೆ ದಯಮಾಡಿ ಹೆಣ್ಣು ಗಂಡು ಲಿಂಗದ ಅನುಪಾತವನ್ನು ಸರಿದೂಗಿಸುವಲ್ಲಿ ನಮ್ಮ ಸಮಾಜದವರು ಕೈ ಜೋಡಿಸ್ಬೇಕಂತ ಎಲ್ಲರಲ್ಲೂ ಕೈ ಮುಗಿದು ವಿನಂತಿಯನ್ನು ನಾನು ಈ ದಿವಸ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ಇನ್ನು ಇಪ್ಪತ್ತು ಮೂವತ್ತು ಅಥವಾ ಐವತ್ತು ವರ್ಷದ ನಂತರ ಈ ಸಮಾಜ ಇನ್ನೊಬ್ಬರ ಕೈಯಾಗ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ನಾವು ನೀವು ಕೂಡ ಮಾಡ್ತೀವಿ, ನಾವು ನೀವು ಕೂಡ ಮಾಡ್ತೀವಿ. ಇನ್ನೂ ಅಂತ ಪರಿಸ್ಥಿತಿ ಬಂದಿಲ್ಲ, ಇನ್ನೂ ನಮ್ಮ ಕಂಟ್ರೋಲ್ದಾಗ ಐತಿ. ಲಿಂಗ ಅನುಪಾತವನ್ನು ಸರಿ ಮಾಡಿದ್ರೆ ಮತ್ತೆ ನಮ್ಮ ಧರ್ಮವನ್ನ ನಾವು ಇನ್ನೂ ತಲೆ ಮೇಲೆ ಕೆತ್ತಿ ಹೋಗುವಂಗೆ ನಾವು ನೋಡ್ಕೊಳ್ಬಹುದು. ಆ ಒಂದು ನಿಟ್ಟಿನಲ್ಲಿ ಲಿಂಗ ಅನುಪಾತ ಬಹಳ ಮಹತ್ವದ್ದು. ಹೆಣ್ಣು ಎಷ್ಟು ಅದಾವ ಅಷ್ಟೇ ಗಂಡಿರ್ಬೇಕು, ಗಂಡು ಎಷ್ಟು ಅದಾವ ಅಷ್ಟೇ ಹೆಣ್ಣಿರ್ಬೇಕು. ಹತ್ತಿಪ್ಪತ್ತು ಕಮ್ಮಿ ಇದ್ರೆ ಮಾತು ಬೇರೆ, ನೂರ ಎರಡ್ನೂರ ತನಕ ಕಮ್ಮಿ ಆದ್ರೆ ಸಮಸ್ಯೆಯನ್ನು ನಾವು ಎದುರು ಹಾಕೋತೀವಿ. ಅದಕ್ಕೆಲ್ಲಾ ಶ್ರಾವಕ ಜನಸಂಖ್ಯೆ ಬೇಕು. ಗಂಡ ಒಂದ್ ನಾಲ್ಕು ಹಡದ ಆಗ್ಲಿಲ್ಲ, ಆ ಗಂಡದ ನಾಲ್ಕು ಜೋಡಿ ಹೆಣ್ಣು ಬೇಕು. ಈ ಮನ್ಯಾಗ ಗಿಣ್ಣು ಹಾಲು ಮಾಡ್ಬೇಕಾದ್ರೆ ಗಿಣ್ಣು ಹಾಲು ಎಷ್ಟು ಇರ್ತಾವ ಅಷ್ಟು ಚಲೋ ಹಾಲು ಬೇಕು. ಹಂಗ ಹೆಣ್ಣು ಎಷ್ಟು ಅದಾವ ಅಷ್ಟು ಗಂಡು ಬೇಕು, ಗಂಡು ಎಷ್ಟು ಅದಾವ ಅಷ್ಟು ಹೆಣ್ಣು ಬೇಕು. ಇದನ್ನು ಮಾಡೋ ಜವಾಬ್ದಾರಿ ಇವತ್ತು ಇಡೀ ಸಮಾಜದ ಮೇಲೆ. ಈಗ ನಮ್ಮ ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರದಲ್ಲಿ ನಾನು ಪಂಚಕಲ್ಯಾಣ ಪೂಜೆ ಮುಗಿಸಿ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದದ್ದು ಹೇಳುವುದು ಇಷ್ಟೇ, ಯಾಕಂದ್ರೆ ಜೈನ ಜನ್ಮಿಷ್ಟ್ರು ಜೈನ ನಾವು ಇವತ್ತು ದಿವಸ ರಮೇಶ್ ಕತ್ತಿ, ಉಮೇಶ್ ಕತ್ತಿ ಲಿಂಗಾಯತರ ಹುಟ್ಟಿರ್ಬೇಕು, ಆದ್ರೆ ಜನ್ಮ ಕಲ್ತದ್ದು ಮಾತ್ರ ಜೈನರ ಮನ್ಯಾಗ ನಾವು ಕಲ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಹಾಲಿನ ಮ್ಯಾಗ ಮನಿ ನಡೆಸ್ತೀರಿ, ಕಬ್ಬಿನ ಅಡಬೇಡ ಮ್ಯಾಗಿಂದ ಕಬ್ಬಿನ ಖರ್ಚು ತೆಗಿತೀರಿ, ಕಬ್ಬಿನ ರೊಕ್ಕ ಏನ್ ಬರ್ತಾವ ಅದನ್ನ ರಿಪೋರ್ಟ್ ಮಾಡ್ತೀರಿ, ಇಂಥ ಧರ್ಮದ ಕಾರ್ಯಕ್ಕೆ ದಾನ ಧರ್ಮ ಮಾಡ್ತೀರಿ. ನಿಮ್ಮಂತ ಶ್ರೇಷ್ಠರು ಯಾರಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇದೆಲ್ಲ ಮಾಡೋದ್ರ ಜೊತೆಗೆ ಲಿಂಗ ಅನುಪಾತವನ್ನು ಕಾಪಾಡಿದ್ರೆ ಇನ್ನೂ ಒಳ್ಳೇದಾಗ್ತದೆ ಅಂತ ಆಚಾರ ವಿಚಾರ ತಮಗೆ ಸಿಗಲಿ ಅನ್ನುವಂಥ ಮಾತನ್ನು ಹೇಳಿ, ಉಮೇಶ್ ದಿವಂಗತ ಉಮೇಶ್ ಕತ್ತಿಯವರು ತಾವು ಇದ್ದಾಗ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಈ ಸಮಾಜ ಸಲುವಾಗಿ ಮಾಡಿದಾರೆ. ನಾನಾಗ್ಲಿ, ನನ್ನ ಮಗ ನಿಖಿಲ್ ಕತ್ತಿ ಆಗ್ಲಿ, ಪೃಥ್ವಿ ಪವನ್, ನಾವು ನಾವು ನಮ್ಮ ಕತ್ತಿ ಮನೆತನ ಜೈನ ನಾವು ಲಿಂಗಾಯತರಲ್ಲಿ ಹುಟ್ಟಿರ್ಬೋದು, ಆದ್ರೆ ಜೈನ ಧರ್ಮದ ಸಂಸ್ಕಾರದಲ್ಲಿ ನಾವು ಬೆಳೆದಿದ್ದೀವಿ. ನಮ್ಮ ಉಸುರು ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ನೀವು ಜೈನ ಧರ್ಮದ ಜೊತೆಗೆ ಸಂಸ್ಕಾರದ ಜೊತೆಗೆ ನಿಮ್ಮನ್ನು ಬೆಳೆಸುತ್ತಾ ನೀವು ನೀವು ತಪ್ಪಿದ್ರೆ ನಾ ಹೇಳ್ತೇನೆ, ನಾ ತಪ್ಪಿದ್ರೆ ನೀವು ಹೇಳ್ರಿ. ಈ ಜೈನ ಧರ್ಮ ಬೆಳಿಬೇಕು, ಲಿಂಗ ಅನುಪಾತ ಹೊಂದಾಣಿಕೆ ಆಗಬೇಕು ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಹೇಳಿ ನಮ್ಮ ಪರಮ ಪೂಜ್ಯರಿಗೆ ನಾನು ಎರಡು ಮಾತುಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಜೈ ಜೈನ್.